ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಮತ್ತು ಆರೋಗ್ಯ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಶಿರಾ ತಾಲೂಕಿನ ರತ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನ್ಯಾಯಗೆರೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಪೋಷಣ್ ಅಭಿಯಾನ ಮತ್ತು ಸೀಮಂತ ಕಾರ್ಯಕ್ರಮ ಉದ್ಘಾಟನೆ ರತ್ನಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿಂಗಮ್ಮ ಮಾಗೋಡು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್, ಮೇಲ್ವಿಚಾರಕಿ ಜ್ಯೋತಿ, ತಾಲೂಕು ಪಂಚಾಯಿತಿ ಎಡಿಎಂಎಂ ಕನಕಪ್ಪ, ರತ್ನಸಂದ್ರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಆರ್ ಜುಂಜೇಗೌಡ, ರತ್ನಮ್ಮ, ಆರೋಗ್ಯ ಇಲಾಖೆ ಸೌಮ್ಯ, ಶೋಭನಾ, ಶಾಲಾ ಮುಖ್ಯ ಶಿಕ್ಷಕರು ನಾಗರಾಜು, ಮೇಲ್ವಿಚಾರಕರಾದ ಜ್ಯೋತಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಮಕ್ಕಳ ಸಹಾಯವಾಣಿ ವಿಷಯ ನಿರ್ವಾಹಕರಾದ ಪಲ್ಲವಿ, ಕೆರೆಯಾಗಲಹಳ್ಳಿ ಲಕ್ಷ್ಮಣ್, ಪರಂಜ್ಯೋತಿ ಸಂಘದ ಸದಸ್ಯರುಗಳಾದ ಮಂಜುಳಾ, ಗೀತಾ, ಸ್ತ್ರೀ ಶಕ್ತಿ ಸಂಘದ ಸದಸ್ಯರುಗಳು, ಸ್ವಶಕ್ತಿ ಸಂಘದ ಸದಸ್ಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರಾದ ಮಂಜುಳಾ ಸಿ, ವನಜಾಕ್ಷಿ, ಲೀಲಾ, ಮೀನಾಕ್ಷಿ, ಮೋಹನಕುಮಾರಿ, ಗಿರಿಜಾ, ಮಂಜುಳಾ, ಮೀನಾಕ್ಷಿ, ನಾಗಮಣಿ, ರುಕ್ಮಿಣಿ, ಪುಷ್ಪವತಿ, ಕಮಲಾ, ಸಣ್ಣಮ್ಮ, ಶಿಲ್ಪ, ಸವಿತಾ, ರೇಣುಕಾ, ಸೌಭಾಗ್ಯ, ಶೈಲಶ್ರೀ, ಗೀತಾ, ರತ್ನ, ಭಾಗ್ಯಮ್ಮ, ಕರಿಯಮ್ಮ, ಸಿದ್ಧಗಂಗಮ್ಮ, ಮಹಾದೇವಮ್ಮ, ವಿಜಯಮ್ಮ, ರತ್ನಮ್ಮ, ಚಂದ್ರಮ್ಮ, ನಾಗವೇಣಿ, ಮಂಜುಳಾ ಹೆಚ್ ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ ಸೀಮಂತ ಯಾಕೆ ಮಾಡ್ತಾ ಇದ್ರು ಗೊತ್ತಾ ಕಾನ್ಸೆಪ್ಟು? ಹಿಂದೆ ಈ ಈ ತಾಯಿಗೆ ಕೆಲವೊಂದು ನ್ಯೂನತೆಗಳು ಇರ್ತವೆ, ಅದನ್ನ ನಾವು ರೆಕ್ಟಿಫೈ ಮಾಡ್ಲಿಕ್ಕೆ, ಅದು ಓವರ್ಕಮ್ ಮಾಡ್ಲಿಕ್ಕೆ, ಇದು ಮಾಡ್ಲಿಕ್ಕೆ ಅಂದ್ರೆ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು. ಅವಾಗ ನೆರೆಹೊರೆಯವರು, ಬಂಧುಗಳು, ಬಳಗದವರು, ಆ ಬೀದರ್ ಈ ಬೀದರ್ ಎಲ್ಲರೂ ಅವ್ರು ಬೇಕು ಬೇಕಾದ ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂದಾಗ ಏನಾಗ್ತದೆ, ಅದರಲ್ಲಿ ಯಾವ್ದಾದ್ರು ಒಂದು ಪೋಷಕಾಂಶ ಕೊರತೆ ಆಗಿದ್ದಾಗ ಇದರಲ್ಲಿ ಅದು ಸರಿ ಆಗ್ತಾ ಇತ್ತು. ನೋಡ್ರಿ, ಹಿಂದಿನವ್ರು ಎಷ್ಟು ಬುದ್ಧಿವಂತರು ಅಂತಾರೆ. ನಾವು ಈಗ ಸ್ಟ್ಯಾಂಡರ್ಡ್ ತುಂಬಾ ಅದ್ಯಾಕೆ ಮಾಡ್ಬೇಕು, ಇದ್ಯಾಕೆ ಮಾಡ್ಬೇಕು, ಅದೇ ಹೇಗೆ ಇದೇ ಅಂತ ಪ್ರಶ್ನೆ ಮಾಡ್ತೀವಿ. ಹಿಂದಿನ ಕಾಲದಲ್ಲಿ ಮಾಡ್ತ ಉದ್ದೇಶ ಏನಂದ್ರೆ, ಒಂದು ಒಂದು ಸಭೆ ಮಾಡ್ಕೊಂಡಾಗ ನಾವೆಲ್ಲ ಒಟ್ಟಾಗಿ ಸೇರ್ತೀವಿ, ಬಂಧುಗಳು ಕಷ್ಟ ಸುಖ ಹಂಚ್ಕೊಂತೀವಿ. ಅದ್ರ ನೆಪದಲ್ಲಿ ಆ ಮಗುವಿಗೆ ಏನ್ ಸಿಗಬೇಕಾಯ್ತು, ಏನ್ ಕೊರತೆ ಇದೆ, ಅದನ್ನ ಏನ್ ಮಾಡ್ತಿದ್ರು, ಇದು ಕೊಡೋದ್ರ ಮುಖಾಂತರ ನಾವು ಆ ಅವಳಿಗೆ ಆ ಸೀಮಂತ ಕಾರ್ಯಕ್ರಮದ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ವಿ. ಹೌದೇ ಅಲ್ವಾ? ಅಂದ್ರೆ ಎಷ್ಟೊಂದು ವಿಜ್ಞಾನ ಅಡಗಿದೆ ಅನ್ನೋದು ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಆ ಸೀಮಂತಕ್ಕೊಂದು ಬೆಲೆ ಇದೆ, ಮಾನ್ಯತೆ ಇದೆ. ಇವತ್ತು ಅದು ಮುಂದುವರೆದು ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ.
ದೇಶದಾದ್ಯಂತ ನಮ್ಮ ಭಾರತ ದೇಶದಲ್ಲಿ ಅಪೌಷ್ಟಿಕತೆ ಮಟ್ಟ, ಅದರಲ್ಲೂ ಗರ್ಭಿಣಿ ಬಾಣಂತಿಯರ ಮಹಿಳೆಯರಲ್ಲಿ ಅಪೌಷ್ಟಿಕತೆಯ ಮಟ್ಟ ಅಧಿಕ ಪ್ರಮಾಣದಲ್ಲಿದೆ. ಇದನ್ನು ತಡೆಗಟ್ಟಬೇಕು ಮತ್ತು ಪೌಷ್ಟಿಕತೆಯನ್ನು ಉತ್ತಮಪಡಿಸಬೇಕು ಮತ್ತು ಭಾರತ ದೇಶವನ್ನು ಪ್ರಪಂಚದಲ್ಲಿ ಸದೃಢವಾದಂಥ ದೇಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಪೋಷಣ ಅಭಿಯಾನ ಅಂತ ಕಾರ್ಯಕ್ರಮ ತಂದಿದೆ. ಈ ಒಂದು ಕಾರ್ಯಕ್ರಮದ ಇದರಲ್ಲಿ ಹಲವಾರು ಸಾವಿರ ದಿನಗಳ ಕಾರ್ಯಕ್ರಮ ಇರುತ್ತೆ. ಈ ಒಂದು ಸಾವಿರ ದಿನಗಳಲ್ಲಿ ಬಹಳ ಮುಖ್ಯವಾಗಿ ಒಂಬತ್ತು ತಿಂಗಳು ಗರ್ಭಿ ಮಗು ಗರ್ಭಾವಸ್ಥೆಯಿಂದ ಪ್ರಾರಂಭ ಆಗಿ ಒಂಬತ್ತು ತಿಂಗಳವರೆಗೂ ಸಹ ಒಂದು ಮಗುವಿನ ಪೋಷಣೆ ಮಾಡುವಂಥದ್ದು, ಮಗು ಜನನ ಆಗಿ ಆರು ತಿಂಗಳವರೆಗೂ ಸಹ ಯಾವ ರೀತಿಯಾಗಿ ಪೋಷಣೆ ಮಾಡಬೇಕು, ನೆಕ್ಸ್ಟ್ ಆರು ತಿಂಗಳನ್ನ ಕಳೆದ ನಂತರ ಒಂದು ಆರು ತಿಂಗಳಿಂದ ಎರಡು ವರ್ಷದವರೆಗೂ ಸಹ ಮಕ್ಕಳನ್ನ ಯಾವ ರೀತಿಯಾಗಿ ಪೋಷಣೆ ಮಾಡಬೇಕು ಅನ್ನೋಂಥ ವಿಚಾರಗಳನ್ನ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಪೋಷಣ ಅಭಿಯಾನ ಕಾರ್ಯಕ್ರಮದಲ್ಲಿ ಬಹಳ ವಿವರವಾಗಿ ಒಂದು ಆರೈಕೆ ಮಾಡ್ತಾ ಇದ್ದಾರೆ ಮತ್ತೆ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆ ಈ ಒಂದು ಯೋಜನೆಯನ್ನು ಸಹ ಈ ಬಹಳಷ್ಟು ಜನ ಇದರ ಸೌಲಭ್ಯವನ್ನು ಸಹ ಪಡ್ಕೊಂಡಿದ್ದಾರೆ.
ಪಡ್ಕೊಂಡಿದ್ದಾರೆ. ಹಂಗಾಗಿ ಈ ಒಂದು ಆ, ಸಮತೋಲನ ಪೌ ಈ ಒಂದು ನಾವು ಸೆಪ್ಟೆಂಬರ್ ಮಾಹೆಯನ್ನು ಪೌಷ್ಟಿಕ ಸಪ್ತಾಹ ಮಾಸಾಚರಣೆ ಅಂತ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷನೂ ಸಹ ಆಚರಣೆ ಮಾಡ್ತೀವಿ. ಅದರಲ್ಲೂ ಸಹ ಅದು ಒಂದು ಆಗಸ್ಟ್ ಮಂತನ್ನು ನಾವು ಸ್ತನ್ಯಪಾನ ಸಪ್ತಾಹ ಅಂತ ಮಾಡ್ತೀವಿ. ಸೆಪ್ಟೆಂಬರ್ ಮಾಹೆಯನ್ನು ನಾವು ಪೌಷ್ಟಿಕ ಸಪ್ತಾಹ ಅಂತ ಮಾಡ್ತೀವಿ. ಅದರಲ್ಲೂ ಈ ಈ ಒಂದು ವರ್ಷದಲ್ಲಿ ನಾವು ತಿಂಗಳ ಪೂರ್ತಿ ಪೌಷ್ಟಿಕ ಸಪ್ತಾಹ ಅಂತ ಮಾಡ್ತಾ ಇದೀವಿ. ಸೌ ಪೌಷ್ಟಿಕ ಮಾಸಾಚರಣೆ ಅಂತ ಮಾಡ್ತಾ ಇದೀವಿ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಎಲ್ಲ ಗರ್ಭಿಣಿ ಬಾಣಂತಿಯರು ಅದು ಏನು ನಾವು ನಿತ್ಯ ಸೇವನೆ ಮಾಡುವಂತ ಆಹಾರದಲ್ಲಿ ಎಲ್ಲಾ ರೀತಿಯಾದಂಥ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು. ಅದು ಅದರಿಂದ ಅವರು ಅವ್ರ ಪೌಷ್ಟಿಕತೆ ಮಟ್ಟವನ್ನು ಉತ್ತಮ ಪಡಿಸ್ಕೋಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ.
ನಮ್ಮ ಸರ್ಕಾರದ ವತಿಯಿಂದ ಪೋಷಣ್ ಅಭಿಯಾನ ಅಂತ ಹೇಳ್ಬಿಟ್ಟು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗೈತಿ. ಇದು ಬರೀ ಯೋಜನೆ ಬಿಟ್ಟು ಪ್ರದರ್ಶನಕ್ಕಿಟ್ಟು ನೋಡ್ಕೊಂಡ್ಬಿಟ್ಟು ಇದು ಆಗಬಾರ್ದು. ಎಲ್ಲರೂ ತಾವು ತಳಹಂತದಲ್ಲಿ ಪ್ರತಿ ಮನೆಗೆ ಪ್ರತಿ ಗರ್ಭಿಣಿಯರು ಮತ್ತು ಬಾಣಂತಿಯರ ಚಿತ್ರಣ ನಿಮ್ಮ ಕೈಯಲ್ಲಿರುತ್ತೆ. ದಯಮಾಡಿ ತಾವು ತಾಯಂದಿರು ಇದನ್ನ ಏನು ಇಷ್ಟೊಂದು ನೋಡಿದರೆ ಖುಷಿ ಆಗ್ತೈತಿ ನಿಜವಾಗ್ಲೂ. ಎಷ್ಟು ದಿನ ಆಗಿತ್ತು ನಾವು ಅಷ್ಟೊಂದು ವಸ್ತುಗಳನ್ನು ಒಂದೇ ಕಡೆ ಶೇಖರಣೆ ಇಟ್ಟಿರ್ತಕ್ಕಂಥ ನೋಡಿದ್ದು ಅಪರೂಪ. ಇವತ್ತೇನಾಗ್ಬಿಟ್ಟಿದ್ವಿ, ಬರೀ ಬಾಯಿ ರುಚಿಗೆ ಮಾತ್ರ ನಾವು ಅವಲಂಬನೆ ಆಗಿದ್ದೀವಿ. ದಯಮಾಡಿ ಇನ್ನು ಮುಂದೆ ಆದ್ರೂ ದಯಮಾಡಿ ಅದು ಆಗ ಆಗ್ಕೂಡ್ದು, ಪಾಲಿಸ್ಬೇಕು.
ಖಂಡಿತವಾಗಿಯೂ ಸೊ ನಾವು ನಮ್ಮ ಆಧುನಿಕ ಶೈಲಿಯಲ್ಲಿ ಏನು ಮಾಡ್ಬಿಟ್ಟಿದೀವಿ ಅಂತಂದ್ರೆ, ವಿದೇಶದಲ್ಲಿ ಬ್ಯಾನರ್ ಆಗಿ ಬ್ಯಾನ್ ಆಗಿರ್ತಕ್ಕಂಥ ಔಷಧಿಗಳನ್ನ ನಮ್ಮ ದೇಶದಲ್ಲಿ ಸ್ಟ್ಯಾಂಡರ್ಡೈಸ್ ಮಾಡಿ ತಗೊಂತಾ ಇದ್ದೀವಿ. ವಿದೇಶದಲ್ಲಿ ಬ್ಯಾನ್ ಆಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವಿಲ್ಲಿ ಸ್ಟ್ಯಾಂಡರ್ಡ್ ಅಂತ ತಿಂತಿದೀವಿ, ಆಯ್ತಾ? ಗೋಬಿ ಮಂಚೂರಿ, ಏನು ಕಬಾಬು ಬೇ ಬೇರೆ ದೇಶದಾಗ ಇಲ್ವೇ ಇಲ್ಲ, ಎಷ್ಟೋ ದೇಶದಲ್ಲಿ ಅಲ್ಲಿ ಬ್ಯಾನ್. ಬಟ್ ನಮ್ಮ ದೇಶದಲ್ಲಿ ಸ್ಟ್ಯಾಂಡರ್ಡ್ ಫುಡ್ ಅದು ಗೋಬಿ ಮಂಚೂರಿ ತಿನ್ನೋದು ಮಾಲಲ್ಲಿ ಹೋಗಿ. ಆ ಒಂದು ಜೀವನ ಶೈಲಿನ ಖಂಡಿತ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಈಗ ನಾವೆಲ್ಲ ಇದ್ರು ಸಹ ನಾವೇ ನಮ್ಮ ಮಕ್ಳಿಗೆ ಪ್ರೋತ್ಸಾಹ ಕೊಡ್ತೀವಿ. ಕೆಲವೊಂದ್ ಕಡೆ ಮನೆಯಲ್ಲಿ ತಿನ್ನೋದು ಬಿಟ್ಟು ಗೋಬಿಗಳು, ಆ ಚಿಪ್ಸು, ಕುರ್ಕುರೆ ಈ ಈ ಒಂದು ಶೈಲಿಗೆ ಮಕ್ಕಳು ನಾವೇ ಎಡಿಟ್ ಮಾಡ್ತಾ ಇದೀವಿ ಅಂತ ನಮ್ಮ ಭಾವನೆ. ಖಂಡಿತವಾಗಿ ನೀವೆಲ್ಲ ತಾಯಂದಿರಿದ್ದೀರಾ, ಶಿಕ್ಷಕಿರಿದ್ದೀರಾ. ಸೊ ಮಕ್ಕಳು ಬೆಳೀತಕ್ಕಂಥ ಹಂತ ನಿಮ್ಮಿಂದಲೇ ಪ್ರಾರಂಭವಾಗಿರೋದ್ರಿಂದ ಖಂಡಿತ ಮಕ್ಕಳಿಗೆ ಸಾಂಪ್ರದಾಯಿಕ ಶೈಲಿಯ ಒಂದು ಆಹಾರ ಪದಾರ್ಥನ ಸಹ ಎಲ್ಲ ತಿಳಿಸ್ಕೊಡಿ ಅಂತ ಹೇಳಿ.
ನನ್ನ ಹೆಸರು ಪಲ್ಲವಿ ಅಂತ ಹೇಳಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮಕ್ಕಳ ಸಹಾಯವಾಣಿ ತುಮಕೂರು ವಿಭಾಗದಲ್ಲಿ ವಿಷಯ ನಿರ್ವಾಹಕರಾಗಿ ಕೆಲಸ ಮಾಡ್ತಾ. ಬಾಲ್ಯ ವಿವಾಹ ಅಂದ್ರೆ ಏನು? ಹದಿನೆಂಟು ವರ್ಷದೊಳಗಡೆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡ್ ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಸರ್ಕಾರ ನಿಗದಿ ಮಾಡಿದೆ. ಬಟ್ ನಮ್ಮ ಊರ್ ಕಡೆ ಗ್ರಾಮಸ್ಥರು ಕೇಳಂಗೆ ಇಲ್ಲ. ಹದಿನೆಂಟು ವರ್ಷ ತುಂಬದೇ ಬೇಡ, ಮದ್ವೆ ಮಾಡಿ ನಮ್ ಜವಾಬ್ದಾರಿನ ಕಳ್ಕೊಳ್ಳೋಣ ಅಂತ ಹೇಳಿ ಕಳಿಸ್ಬಿಡ್ತಿದ್ದಾರೆ ಮದ್ವೆ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಹೋದ್ರೆ ಮದ್ವೆ ಚೈಲ್ಡ್ ಮ್ಯಾರೇಜ್ ಆಗಿ ಒಂದ್ ಮಗು ಏನೆಲ್ಲ ಕಷ್ಟ ಎದುರಿಸ್ಬೋದು ಅಲ್ವಾ? ಅವಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಆಗಿರಲ್ಲ. ಅಂತ ಹುಡ್ಗಿಗೆ ಮದ್ವೆ ಮಾಡಿ ಮತ್ತೆ ನೀನ್ ಒಂದ್ ಮಗುಗೆ ತಾಯಿ ಆಗಮ್ಮ ಅಂತ ಹೇಳಿದ್ರೆ ಆ ಮಗು ಇದ್ಯಾ ಕೆಪಾಸಿಟಿ ಇರುತ್ತಾ? ಅವಳ ತಾಯಿ ಆಗೋಕೆ ಅರ್ಹಳ?
ಇಲ್ಲ. ಅಂತದ್ರಲ್ಲಿ ಚೈಲ್ಡ್ ಮ್ಯಾರೇಜ್ ಮಾಡಿ ಕಳಿಸ್ತಾರೆ. ಆಕೆ ಬಂದು ಫೋಕ್ಸೋ ಫೋಕ್ಸೋ ಆಗುತ್ತೆ. ಇವಾಗ ಹದಿನೆಂಟು ವರ್ಷ ತುಂ ತುಂಬದ್ರೊಳಗಡೆ ಮದ್ವೆ ಮಾಡಿದ್ರೆ ಅದ್ ಆತನ್ನ ಬೇರೆ ಯಾರಾದ್ರೂ ಯೂಸ್ ಮಾಡ್ಕೊಂಡು ಪ್ರೆಗ್ನೆನ್ಸಿ ಆದ್ರೆ ಅವಳು, ಅದು ಫೋಕ್ಸೋ ಪ್ರಕರಣ ಆಗುತ್ತೆ. ಇದ್ರಡಿ ಕೆಲವು ಶಿಕ್ಷೆಗಳಿದಾವೆ, ಮತ್ತೆ ಹುಡುಗನ್ಗೆ ನಾನ್ ಬೇಲಬಲ್ ಕೇಸ್ಗಳಾಗತ್ತೆ. ಇವಾಗ ಏನ್ ಮಾಡ್ತಿದಾರೆ, ಇವಾಗ ನಾವು ಒಂದ್ ಪ್ರಕರಣಕ್ಕೆ ಹೋಗ್ ಬಂದ್ವಿ, ಚೈಲ್ಡ್ ಮ್ಯಾರೇಜ್ ಆಗಿದೆ, ಆ ಹೋಗಿ ಮನೆ ನೋಡಿದ್ರೆ ಬೀಗ ಹಾಕಿದ್ದಾರೆ. ಯಾರೋ ಹೇಳಿದ್ದಾರೆ ಹೋಗ್ ತಲೆ ಮರೆಸ್ಕೊಳ್ರಿ ಒಂದ್ ಆರ್ ತಿಂಗ್ಳು ವರ್ಷ, ಆಮೇಲೆ ಸುಮ್ನೆ ಆಗ್ತಾರೆ ಅಂತ. ಬಟ್ ಸುಮ್ನೆ ಆಗಲ್ಲ. ಫೋಕ್ಸೋ ಪ್ರಕರಣ ಅಂದ್ರೆ ಅವಳು ಎಲ್ಲಿಂದ ಎಲ್ಗೋದ್ರು ಕೂಡ ನಮ್ ಗಮನಕ್ಕೆ ಬಂದೇ ಬರುತ್ತೆ. ಹಂಗಾಗಿ ಬಾಲ್ಯ ವಿವಾಹ ಮಾಡಕ್ ಮುಂಚೆ ಪೋಷಕರು ಯೋಚನೆ ಮಾಡ್ಬೇಕು. ನಮ್ದು ಮಕ್ಕಳ ಸಹಾಯವಾಣಿ ಅಂತ ಹೇಳಿ ಇದೆ ಈ ಇಲಾಖೆಯಲ್ಲಿ. ಮಕ್ಕಳ ಸಹಾಯವಾಣಿ ಹತ್ತು ಒಂಬತ್ತು ಎಂಟು, ಇದು ಒಂದು ತುರ್ತು ಸಹಾಯವಾಣಿ ಆಗಿದೆ. ಇದು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತೆ. ಮಕ್ಕಳ ಸಹಾಯವಾಣಿ ಬಂದು ಸೊನ್ನೆಯಿಂದ ಹದಿನೆಂಟು ವರ್ಷದೊಳಗಿರೋ ಅಂತ ಸಂಕಷ್ಟದಲ್ಲಿ ಯಾರ್ಯಾರು ಮಕ್ಳಿರ್ತಾರೆ ಅಂತವ್ರಿಗೆ ಇದು ಈ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತೆ. ಈಗ ಝೀರೋ ಟು ಏಯ್ಟೀನ್ ಇಯರ್ಸ್ ಇರೋ ಮಕ್ಳುಗಳು, ಎಕ್ಸಾಂಪಲ್ ಭಿಕ್ಷೆ ಬೇಡ್ತಕ್ಕಂಥ ಮಕ್ಳು, ಮತ್ತೆ ತಂದೆ ತಾಯಿಯಿಂದ ತ್ಯಜಿಸಲ್ಪಟ್ಟ ಅಂತ ಮಕ್ಳುಗಳು, ಆ ಮತ್ತೆ ಚೈಲ್ಡ್ ಲೇಬರ್ಸ್ ಅಂದ್ರೆ ಬಾಲ ಕಾರ್ಮಿಕ ಮಕ್ಕಳು, ಈ ತರದವ್ರು ಯಾರಾದ್ರೂ ನಿಮ್ ಕಣ್ಣಿಗೆ ಬಿದ್ರೆ, ಕಂಡು ಬಂದ್ರೆ ನೀವು ಹತ್ತು ಒಂಬತ್ತು ಎಂಟಕ್ಕೆ ಮಾಹಿತಿ ನೀಡಿ ತಿಳಿಸ್ಬೋದು. ಯಾರಾದ್ರೂ ಜಾಸ್ತಿ ಜನ ಹೆಣ್ಮಕ್ಳು ಇರೋರು ಅಂತವ್ರು ಇದ್ರು ಅಂತವ್ರನ್ನ ನೀವು ಈ ತರ ಮಾಡೋದ್ಕಿನ್ನ ನಮ್ಮ ವಶಕ್ಕೆ ಕೊಟ್ರೆ ಗೌರ್ಮೆಂಟ್ ದತ್ತು ಪ್ರಕಾರ ತಗೊಳುತ್ತ ಅವ್ರನ್ನ. ಇಂಥವೇನಾದ್ರೂ ಇದ್ರೆ ಮಾಹಿತಿ ನೀಡಿ. ಮತ್ತೆ ಈಗ ಎಕ್ಸಾಂಪಲ್ ಅಂದ್ರೆ ಮಕ್ಳುಗಳ ಸಂಖ್ಯೆ ಕಡಿಮೆ ಇದೆ, ಯಾರಾದ್ರೂ ಮಗು ಸಿಕ್ಕಿದ್ರೆ ಸಾಕು ಸಾಕೊಳ್ಳೋಣ, ಯಾರಿಗೂ ಹೇಳಲ್ಲ ಏನಿಲ್ಲ, ಅಕ್ಕಪಕ್ಕದವ್ರ ಮಗು ಅಲ್ಲಿ ಸಿಕ್ತು ಇಲ್ಲಿ ಸಿಕ್ತು ಅಂತ ಹೇಳಿ ತಗೊಂಬಂದು ಸಾಕೊಂತಾರೆ, ಅದು ಅಕ್ರಮ ದತ್ತು ಆಗುತ್ತೆ. ಅಂತ ಮಕ್ಳುಗಳ್ನ ಯಾರು ಕೂಡ ಅಕ್ರಮವಾಗಿ ಸಾಕೊಳ್ಳಂಗಿಲ್ಲ. ಗೌರ್ಮೆಂಟ್ ಗೌರ್ಮೆಂಟ್ ಪ್ರಕಾರ ಬಂದು ತಿಳಿಸಿ ಮಾಹಿತಿ ನೀಡಿ ಅದಾದ್ಮೇಲೆ ನೀವು ಅದನ್ನ ದತ್ತು ಪ್ರಕಾರ ಅಡಪ್ಷನ್ ಮಾಡ್ಕೋಬೇಕಾಗುತ್ತೆ. ಅಥವಾ ಯಾವ್ದೋ ಮಗು ಸಿಕ್ಕಿದೆ, ಆ ಚಿಕ್ಕಮ್ಮನ್ ಮಗಳು ಅಕ್ಕನ್ ಮಗಳು ಸಂಬಂಧದಲ್ಲಿ ನಾವು ಸಾಕೋಬೋದಲ್ಲ, ಹ್ಮ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ನೀವು. ನಿಮ್ಗೆ ಏನಾದ್ರು ಎಲ್ಲಾದ್ರೂ ಚೈಲ್ಡ್ ಮ್ಯಾರೇಜ್ ಮಾಡೋದು ಅಥವಾ ಇಂಥ ಸಂಕಷ್ಟದಲ್ಲಿರುವಂತ ಮಕ್ಳುಗಳು ಯಾವ್ದಾದ್ರು ಕಂಡು ಬಂದ್ರೆ ನೀವು ನಮ್ಗೆ ಹತ್ತು ಒಂಬತ್ತು ಎಂಟಕ್ಕೆ ಮಾಹಿತಿ ನೀಡ್ಬೋದು. ಕೆಲವರಿಗೆ ಭಯ ಇರುತ್ತೆ, ಮೇಡಮ್ ನಮ್ಮೂರಲ್ಲೇ ಚೈಲ್ಡ್ ಮ್ಯಾರೇಜ್ ನಡೀತಾ ಇದೆ, ನಾವ್ ಹೆಂಗ್ ತಿಳ್ಸೋಣ, ಹೋಗಿ ಬಂದು ಹೋಗಿ ಬಂದು ಅಂಗನವಾಡಿಯವ್ರನ್ನ ಇಟ್ಕೊಳ್ತಾರೆ ನೀವೇ ಹೇಳಿರೋದು ಅಂತ ಹೇಳಿ. ಹಂಗಾಗಿ ಯಾರೇ ನಮಗೆ ಮಾಹಿತಿ ಕೊಟ್ರು ಈ ಹತ್ತು ಒಂಬತ್ತು ಎಂಟಕ್ಕೆ ಯಾರ್ ಮಾಹಿತಿ ಕೊಡ್ತಾರೆ ಅವ್ರದ್ದು ಮಾಹಿತಿನ ನಾವು ಗೌಪ್ಯವಾಗಿ ಇಟ್ಟಿರ್ತೀವಿ. ಮತ್ತೆ ಫೋಕ್ಸೋ ಅನ್ ಫೋಕ್ಸೋ ಕಾಯ್ದೆ, ಇದು ಮಕ್ಕಳ ಲೈಂಗಿಕ ದೌರ್ಜನ್ಯದಿಂದ ಸಂರಕ್ಷಣೆ ಕಾಯ್ದೆ. ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ಬಂದಿದೆ. ಇದು ಏನಕ್ಕೆ ಜಾರಿಗೆ ಬಂತು ಅಂದ್ರೆ ಈಗ ನೀವೇ ನೋಡ್ತಾ ಇರ್ಬೋದು, ಆ ಮಕ್ಳುಗಳ ಮೇಲೆಲ್ಲ ಅಬ್ಯೂಸ್ ಆಗ್ತಾ ಇದೆ. ಐದ್ ವರ್ಷ ಮಗು ಕೇಳ್ತಾ ಇಲ್ಲ, ಆರ್ ವರ್ಷ ಮಗು ಕೇಳ್ತಾ ಇಲ್ಲ. ಮತ್ತೆ ನಿಮಗ್ ಕಂಡಂಗೆ ಯಾರೋ ಡಾಕ್ಟ್ರು ನರ್ಸ್ ಅವ್ರ ಮೇಲೆ ಅಬ್ಯೂಸ್ ಆಯ್ತು. ಈಗ ನಮ್ಮ ಹೆಣ್ಮಕ್ಳನ್ನ ಆಚೆ ಕಳ್ಸಕ್ ಏನ್ ಸೇಫ್ಟಿ ಇದೆ?
ಅಲ್ವಾ? ಹೋಗೋರ್ ಮನೆಯಿಂದ ಆಚೆ ಹೋದ್ರು ಅಂದ್ರೆ ಒಳಗಡೆ ಬರೋವರ್ಗು ಜೀವ ಒದಾಡ್ತಾ ಇರುತ್ತೆ, ಎಲ್ಲೋದ್ರು ಏನೋ ಏನಾಯ್ತೋ ಏನೋ ಅಂದ್ರೆ. ಈಗಿನ ಸಿಚುವೇಶನ್ ಹಂಗೆ ಇದೆ, ಈಗಿನ ಜನರೇಷನ್ ಕೂಡ ಹಂಗೆ ಇದೆ. ಹಂಗಾಗಿ ಹೆಣ್ಮಗು ಯಾರಾದ್ರೂ ಹೊರಗಡೆ ಹೋಯ್ತು ಅಂದ್ರೆ ಒಳಗಡೆ ಬರೋವರ್ಗು ನಮಗೆ ಸಮಾಧಾನ ಆಗಲ್ಲ. ಈಗ ಎಕ್ಸಾಂಪಲ್ ಆಗಿ ಮಕ್ಳುಗಳು ಎಲ್ಲಾರು ಓಡಾಡ್ತಾ ಇರ್ತಾರೆ, ಆ ಟೈಮಲ್ಲಿ ಯಾರಾದ್ರೂ ರೇಗ್ಸೋದು, ಚುಡಾಯಿಸೋದು ಗಂಡ್ ಮಕ್ಳುಗಳು, ಆತರ ಏನಾದ್ರು ಮಕ್ಳುಗಳ್ಗೆ ಕಂಡ್ ಬಂದ್ರೆ ಅದು ಕೂಡ ನಮಗೆ ಮಾಹಿತಿನ ತಿಳಿಸ್ಬೋದು. ನಮಗೆ ಕೇಸ್ಗಳು ಬರ್ತಾ ಇರುತ್ತೆ, ಮಕ್ಳುಗಳು ಮೇಡಮ್ ಹಿಂಗ್ ಶಾಲೆಗೆ ಹೋಗುವಾಗ ಚುಡಾಯಿಸ್ತಾರೆ, ಬೈತಾರೆ, ಮತ್ತೆ ಹಿಂದಿಂದೆ ಓಡಾಡ್ತಾರೆ, ಆ ನಮ್ಗೇನೋ ಇರಿಟೇಟ್ ಆಗೋ ತರ ನಡ್ಕೋತಾರೆ, ಅಂತವೆಲ್ಲ ಪ್ರಕರಣಗಳು ಬರ್ತವೆ ನಮ್ಮಲ್ಲಿ. ಅದನ್ನ ಪ್ರಕರಣ ರಿಜಿಸ್ಟರ್ ಮಾಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ರವಾ ಅದನ್ನ ಕಳ್ಸ್ಬಿಟ್ಟು ಅದ್ರ ಪ್ರಕಾರ ನಾವು ವಿಸಿಟ್ ಹೋಗ್ತೀವಿ.